ಎಲ್ಲರಿಗೂ ನಮಸ್ಕಾರ. ಫೆಬ್ರವರಿ, ಮಾರ್ಚ ಈ ಟೈಪ್ ಇದೇನು ಈ ಸದ್ಯಕ್ಕಂತರೂ ಈಗ ಎಲ್ಲ ಕಡೆ ಸೈಡ್ ಕಬ್ಬ ಹಚ್ಚೋದು ಭಾಳ ಜೋರೈತಿ ಈಗ. ಮೊದಲೇ ಮಾತು ನವಂಬರ್, ಡಿಸೆಂಬರ ಲಾಸ್ಟ ಕೊನೆ ಮಾಡ್ಕೋಬೇಕು ಕಬ್ಬ ಹಚ್ಚೋದಿದ್ರೆ. ಮುಂದಂತರೂ ಒಟ್ಟು ಹಚ್ಚಕ್ಕೆ ಹೋಗ್ಬಾರ್ದು, ಒಂದನೇ ಮಾತು. ಒಂದೊಂದು ಸೈಡ್ ಏನಾಗ್ತೈತಿ, ಮಡಿ ಸಾಲ ಏರಿಯಾದವ್ರಿಗೆ ನೀರಿನ ಕೊರತೆ ಐತಿ, ಹಂಗೆ ಹಿಂಗೆ ಅಂತಂದು ಅವರ ಒಂದು ಟೈಪ ಒಂದು ರೂಲ್ಸ್ ಸೆಟ್ ಮಾಡ್ಕೊಂಡಿರ್ತಾರೆ. ಹಿಂಗಾಗಿ ಏನೈತಿಲ್ಲ, ಅವರು ಪ್ರತಿ ವರ್ಷ ಅದ ರೂಲ್ಸ್ ಫಾಲೋ ಮಾಡ್ಕೊತ ಹೋಗಿರ್ತಾರೆ. ಹಂಗಂತಂದು ಅದೇ ರೀತಿಲೇನ ಈ ಕಪ್ಪು ನೆಲದವರು ಮಾಡ್ರೆ ಅದು ಸರಿಯಾಗಂಗಿಲ್ಲ. ಯಾಕಂತ ಕೇಳ್ರಿ, ಒಂದನೇದು ರೀ. ಇನ್ನೂ ಮತ್ತು ವಿಷಯ ಭಾಳ ಅದಾವೆ ಇದ್ರದ್ದೆಲ್ಲ ಒಂದೊಂದೊಂದು ಹೇಳ್ತೇನೆ ನಾನು ನಿಮ್ಗೆ. ಕಪ್ಪು ನೆಲದಾಗ ಏನೈತಿ, ಸಾಕಷ್ಟು ಉಷ್ಣತೆ ಇರ್ತೈತಿ ಇಲ್ಲಿ. ಯಾಕಂತ ಕೇಳಿದು, ಸಾವಯವ ಪೋಷಕಾಂಶಗಳು ಇದ್ರಾಗ ಜಾಸ್ತಿ ಇರ್ತಾವೆ, ಅಂದ್ರೆ ಆರ್ಗ್ಯಾನಿಕ್ ಕಾರ್ಬನ್ ಹೆಚ್ಚಿರ್ತೈತಿ ಇಲ್ಲಿ. ಹಿಂಗಿರೋದ್ರಿಂದ ಏನಾಕೈತಿ, ಮಣ್ಣಿನ ಕಣ ಸಣ್ಣ ಇರ್ತೈತಿ. ಅಂದ್ರೆ ಈ ಭೂಮಿ ಏನು ಫಾರ್ಮ್ ಆದ್ಮೇಲೆ ಏನೈತಿ, ಎತ್ತರ ಪ್ರದೇಶದಿಂದ ಬಂದು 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 ಲಾಸ್ಟಕ್ಕೆ ತಗ್ಗು ಪ್ರದೇಶ ಅಂದ್ರೆ ಇದೆ ರೀ ಕಪ್ಪು ಮಣ್ಣು. ಅಂದ್ರೆ ಇದು ಸಮುದ್ರ ಲೆವೆಲ್ ಮಣ್ಣು ಅದು. ಹಿಂಗಾಗಿ ಏನೈತಿ, ಎತ್ತರ ಒಳಗಿನ ಏನು ಬರ್ತಾವಲ್ಲ ಅವೆಲ್ಲ ಬಸದು, ಎಷ್ಟು ನೀರಾಗಲಿ ಎಷ್ಟು ಮಳೆ ಆಗಲಿ ಏನೇ ಬರಲಿ ಭೂಮಿ ಒಳಗೆ ಸವಕಳಿಯಾಗಿ ಬಂದ ಇಲ್ಲಿ ಜಮಾಗಿ ಇದು ಎಳುದು ಅದು. ಎತ್ತರ ಮ್ಯಾಗಿನ ನೆಲಗಳದಾಗಿ ಅಂತ ನೀವು ನೀರು ಕೊಟ್ಟರೆ ಪೋಷಕಾಂಶಗಳು ಔಟ್ ಗೋಯಿಂಗ್, ಕಪ್ಪು ಮನ್ಯಾಗ ಏನೈತಿ ಇನ್ಕಮಿಂಗ್ ಆತಾರಲ್ಲ ಹಂಗೆ. ಹಂಗೆ ಇದು ಮ್ಯಾಲೆ ಬರ್ತಾವೆ. ಹಿಂಗಾಗಿ ಐತಿ ಬ್ಯಾಸ್ಗೆ ಟೈಮ್ದಾಗ ಭೂಮಿ ಜರ ಬಿಸಿಲು ತಿನ್ನೋದ್ರಿಂದ ಏನಾಗ್ತಿರ್ತೈತಿ, ಅರ್ಗಾವತಾರಲ್ಲ ನೀವು ನಿಮ್ಮ ಭಾಷೆ ಇದ್ರೊಳಗೆ ಅರ್ಗಾವತನ ಆ ಟೈಪ್ ಐತಿ, ಕಾದಿರ್ತೈತಿ. ಪಟ್ಟ ನೀವು ನೀರು ಕೊಟ್ಟಲ್ಲ ಏನಾಕೈತಿ, ಆಟೋಮೆಟಿಕ ಮನುಷ್ಯ ಹೆಂಗೆ ಬಿಸಿಲಾಗ ನೀರು ಕುಡಿಯೋಣ ಬೆವರು ಬರ್ತೈತ್ಲೆ, ಆ ರೀತಿ ಆಗ್ತಿರ್ತೈತಿ ಇಲ್ಲಿ. ಮೊದಲನೇ ಮಾತು ಇಲ್ಲಿ ಯಾಕಂತ ಕೇಳ್ರಿ, ಈಗ ಇದನ್ನು ಯಾಕೆ ನಿಮ್ಗೆ ಹೇಳಾಕತ್ತೀನಿ ಅಂದ್ರೆ, ಮಾರ್ಚ, ಏಪ್ರಿಲ, ಮೇ, ಜೂನ ಈ ಒಂದು 3-4 ತಿಂಗಳು ಏನೈತಲ್ಲ ಇಲ್ಲಿ ತನಕ ಬರ್ತಕ ಕಬ್ಬು 4 ತಿಂಗಳು ಮೇಲ್ಪಟ್ಟಿರ್ಬೇಕು ಈ ಟೈಮ್ದಾಗ. ಸಣ್ಣ ಬೆಳೆ ಇರಬಾರ್ದು. ಸಣ್ಣ ಬೆಳೆ ಇತ್ತಲ್ಲ ಏನಾಕೈತಿ, ಬಿಸಿಲಾಗಿಂದ ಬಂದ ನೀರು ಮನುಷ್ಯರು ಹೆಂಗೆ ಕುಡಿತಾರಲ್ಲ ಆ ಟೈಪ್ ಆಗಿಬಿಡ್ತೈತಿ. ಮಣ್ಣು ಕಾದಿರ್ತೈತಿ, ಸಾಕಷ್ಟು ಏನಾಗ್ತೈತಿ, ಅದರ ನೀರು ಕೊಟ್ಟರು ಬೇರು ಸುಡುವಂಥ ಸಾಧ್ಯತೆ ಹೆಚ್ಚಿರ್ತೈತಿ. ಇದು ಒಂದು. ಎರಡನೇದು, ಕಬ್ಬ ಎತ್ತರ ಇತ್ತಲ್ಲ ಏನಾಕೈತಿ, ನೆರಳು ಇರ್ತೈತಿ, ತಪ್ಪತ್ನಾಗ ನೀರು ಕೊಡೋದಂತ ದಗದಾಗ್ತೈತಿ. ಹಿಂಗಾಗಿ ಏನಾಕೈತಿ, ಇಲ್ಲಿ ಏನು ಸಮಸ್ಯೆ ಬೀಳಂಗಿಲ್ಲ. ನೀವು ನವಂಬರ ಡಿಸೆಂಬರ್ ಹಚ್ಚಿರಿ ಏನಾಕೈತಿ ಅಂದ್ರೆ, ನವಂಬರ್ ಹಚ್ಚಿರು ಡಿಸೆಂಬರ್, ಜಾನ್ವರಿ, ಫೆಬ್ರವರಿ, ಮಾರ್ಚ್, ಇದು 4 ತಿಂಗಳು. 4 ತಿಂಗಳು ಏನೈತಿ, ಕಬ್ಬ ಎತ್ತರಾಗಿರ್ತೈತಿ, ಭೂಮಿ ನೆಳಗೊಂಟಿರ್ತೈತಿ, ಏನು ಸಮಸ್ಯೆ ಆಗಂಗಿಲ್ಲ. ನೀವು ಅದ ಫೆಬ್ರವರಿ ಮಾರ್ಚ್ ಬಂದಲ್ಲ ಮಾತು ಅಲ್ಲಿ ಫರ್ಕ್ ಆತು ನಿಮ್ಗೆ. ಫೆಬ್ರವರಿಗೆ ಹಚ್ಚಿದ್ರು ಮಾರ್ಚ್, ಏಪ್ರಿಲ್, ಮೇ, ಜೂನ್ ಅಂದ್ರೆ ಇವು 4 ತಿಂಗಳು ಏನದಾವಲ್ಲ, ಇಲ್ಲೇ ಸಣ್ಣ ಕಬ್ಬು ಉಳಿತೈತಿ. ಇಲ್ಲಿ ಏನೇನು ಸಮಸ್ಯೆ ಆಕೈತಿ ನಿಮ್ಗೆ ಒಂದೊಂದೊಂದು ಹೇಳ್ತೀನಿ. ಒಂದನೇದು ಸುಳಿ ಕೊರ್ಕದ ಹೆಚ್ಚಾಕೈತಿ. ಮ್ಯಾಲ ಸುಳಿ ಕಿತ್ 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 ಬರ್ತಿರ್ತಾರಲ್ಲ, ಹಿಂಗಾಗಿ ಐತಿ ನೀವು ಎಷ್ಟು ಬೆಳ್ಸಾಕ ಹೋಗ್ಕಿರ ಹೋಗಿ ಸುಳಿ ಕೊಯ್ತೈತಿ, ತಿಂದು ಬಿಟ್ಟಿರ್ತಾವೆ. ಮತ್ತು ಮತ್ತೆ ಒಂದು ಬೇರೆ ಒಂದು ಹೊಡಿತೈತಿ, ಅದಕ್ಕೂ ಇದೇ ಬರೀ ಇದೇ ಟೈಪನ ಐತೆ. ನಿಮ್ಗೆ 2 ತಿಂಗಳು, 3 ತಿಂಗಳು, 4 ತಿಂಗಳು ಬರೀ ಇದ್ರಾಗ ಹೋಯ್ತಿಲ್ವ. ಕಬ್ಬು ಯಾವಾಗ ಎತ್ತರ ಆಗೋದು, ಯಾವಾಗ ಅದು ಬೆಳವಣಿಗೆ ಆಗೋದು, ಯಾವಾಗ ಕಬ್ಬು ಯಾವಾಗ ಕಬ್ಬಿನ ಗಣಿಕೆ ಆಗೋದು ಯಾವಾಗ? ಹಿಂಗಾಗಿ ಟೈಮ್ ವೇಸ್ಟ್ ಆಗ್ತೈತಿ ಒಂದು. ಎರಡನೇದು ಇನ್ನೊಂದು ಏನಾಕೈತಿ ಅಂದ್ರೆ, ಮಣ್ಣಂತೂ ನಿಮ್ಗೆ ಹೇಳಿನ್ರಲ್ಲ, ಏನು ನೀವು ಬ್ಯಾಸ್ಗೆ ಟೈಮ್ದಾಗ ನೀವು ನೀರು ಕೊಡಕತ್ತಿರಲ್ಲ, ಏನಾಕೈತಿ, ಆಟೋಮೆಟಿಕ್ ಮಣ್ಣೆಲ್ಲ ಐತಿ ನಿಮ್ಮದು ಸೌಳು ಜವಳು ಆಗುವಂಥ ಸಾಧ್ಯತೆ ಇರ್ತೈತಿ. ಇದು ಯಾರಿಗೆ? ಕಪ್ಪು ಮಣ್ಣು ಇದ್ದವ್ರಿಗೆ. ಮಡ್ಡಿ ಜಮೀನು ಇದ್ದವ್ರಿಗೆ ನಡಿತೈತಿ, ಏನು ತೊಂದರೆ ಇಲ್ಲ. ಅವ್ರಿಗೆ ಏನೈತಿ, ಅವರು ಸೆಟ್ ಆಗಿರ್ತಾರೆ. ಅವ್ರು ನೋಡಿ ಇವ್ರು ಮಾಡಕ್ಕೆ ಹೋದ್ರೆ ಅದು ತಪ್ಪಾಗ್ತೈತಿ. ಯಾವಾಗಲೂ ಅನ್ನೋದು ಹೇಳೇನ್ರಿ, ಅವ್ರಿಗೆ ಸುಳಿ ಕೊರಕದಂತೂ ಅವ್ರಿಗೇನು ಬಿಟ್ಟಿತ್ತು ಅನ್ನಂಗಿಲ್ಲ, ಅವ್ರಿಗೆ ಇರ್ತೈತಿ ಸಮಸ್ಯೆ. ಇವ್ರಿಗೆ ಏನೈತಿ ಎರಡು ಸಮಸ್ಯೆ ಆಕ್ಕವು. ಒಂದು ಮಣ್ಣು ಸವಳು ಜವಳು ಆಕೈತಿ ಒಂದು, ಎರಡನೇದು ಸುಳಿ ಕೊರಕಂದ್ರೆ ಎಲ್ಲರಿಗೂ ಇರೋದು ರೀ. ಒಂದು ಸುಳಿ ಕೊರಕದು ಒಂದು ನಾನು ನಿಮ್ಗೆ ಅದನ್ನು ಹೇಳ್ತೀನಿ. ಅದನ್ನು ಬೇಕಾದ್ರೆ ಅದೇ ಟೈಪ್ ನೀವು ಫಾಲೋ ಮಾಡೋದು ಸ್ವಲ್ಪ ಕಂಟ್ರೋಲ್ ಆಗ್ಬೋದು. ಏನಪ್ಪ ಅಂತಂದ್ರೆ, ನೀವು ಈ ಭೂಮಿ ಕಾಯೋಕ್ಕಿಂತ ಮುಂಚೆ ಅಂದ್ರೆ ನೀವು ಮುಂಜಾನೆ ಏನ್ರಿ, ಸಂಜೆ ಟೈಮ್ದಾಗ ಏನ್ರಿ, ರಾತ್ರಿ ಟೈಮ್ದಾಗ ಅನ್ಲಿ, ಈ ಸಣ್ಣ ಬೆಳೆಗಳಿಗೆ ನೀರು ಆವಾಗ ಹಾಸೋದು. ಭೂಮಿ ಕೂಲಂಗೆ ಯಾವಾಗ ಇರ್ತೈತಿ ಆವಾಗ ನೀರು ಕೊಡೋದು. ಭೂಮಿ ಕಾದ ಟೈಮ್ದಾಗ ನೀರು ಕೊಡಂಗಿಲ್ಲ ಒಂದು. ಎರಡನೇದು, ನೀವೇನು ಅಚಾನಕ್ ತಪ್ಪುಗಾಟಾಗಿ ನಮ್ಮ ಲೈನ್ ಎಲ್ಲ ಹಂಗೆ ಹಿಂಗೆ ಆತಂದು ಸಮಸ್ಯೆ ಆಗಿ ನೀವು ಬಿಸಿಲಾಗ ಕೊಟ್ರಿ, ಅಲ್ಲಿ ಏನಾಕೈತಿ, ಅವು ಬೇರು ಸುಡ್ತಿರ್ತಾವೆ, ಕೀಟಗಳು ಬಂದು ಮೆಟ್ಟ ಹಾಕಿ, ಕೀಟ ಆಲ್ಮೋಸ್ಟ್ ಇರ್ತಾವೆ, ಎಲ್ಲಿ ಸಾಯಾಕತ್ತಿರ್ತೈತಿ ಏನಾಗತ್ತಿರ್ತೈತೆ ಅಂದು ಅದನ್ನ ಹುಡುಕ್ಯಾಡ್ತಿರ್ತಾವೆ. ಅದನ್ನು ಬಂದು ಏನು ಮಾಡ್ತಾವೆ, ತಿಂದು ಅಲ್ಲಿ ಮೆಟ್ಟ ಹಾಕಕತ್ತಾವು. ಸೊ ಅದ್ರ ಒಟ್ಟು ಎಲ್ಲೆಲ್ಲಿ ಸ್ಮೆಲ್ ಬರ್ಲಾಕತ್ತೈತ್ಲೆ, ಅದ್ರ ಮೇಲೆ ಅಂತ ಸುಳಿಗೆ ಹೋಗಿಬಿಡ್ತೈತೆ. ಅದು ಎಲ್ಲಿ ಮುರಿದು ಇರ್ತೈತಿ ಅಲ್ಲಿ ತಿನ್ನಾಕತ್ತೈತಿ. ಹಿಂಗೆ ಅಲ್ಲೇ ತಿನ್ನೋದು, ಅಲ್ಲೇ ಮಣ್ಣಾಗ ಮೆಟ್ಟ ಹಾಕೋದು, ಹಿಂಗೆ ಮಾಡ್ತಿರ್ತೈತಿ. ಇದನ್ನು ನೀವು ತಿಳ್ಕೊಬೇಕು. ನೀವೇನೋ ಅಚಾನಕ್ ತಪ್ಪುಗಾಟ ಮಾಡ್ಕೊಂಡಿದ್ರೆ ಒಂದು 2 ಸರಿ ಕಂಪಲ್ಸರಿ ಕ್ಲೋರೋಪೈರಿಪಾಸ್ ಹೊಡೀರಿ. ಆ ಟೈಪ್ ಆಯ್ತದ. ಅಷ್ಟಾದರೂ ನಿಮ್ಗೆ ಕಂಟ್ರೋಲ್ ಆಗ್ಲಿಕ್ಕೆ ಮಣ್ಣು ಹೊಡಿತು ಬರ್ರಿ. ಅಂದ್ರೆ ಮಣ್ಣಾಗ ಮೆಟ್ಟ ಹಾಕಿರ್ತಾವೆ, ನೀವು ಹರಗೋದು ಮಾಡ್ತಾರಲ್ಲ, ಒಟ್ಟು ಮಣ್ಣು ಹೊಡಿದು ಅದರಲ್ಲಿ ಅವು ಕೀಟಗಳು ಮೆಟ್ಟ ಹಾಕಿದ್ದು ಬಿಸಿಲಿಗೆ ಬಿದ್ದದು ಏನಾಗ್ತೈತಿ, ಸತ್ತು ಹೋಗ್ತಾವೆ, ಅದ್ರ ತತ್ತಿದ್ದು ಇರ್ತಾವೆ ಅಲ್ಲಿ. ಹಿಂಗಾಗಿ ಇದನ್ನು ಈ ಟೈಪ ನಿರ್ವಹಣೆ ಮಾಡ್ಕೊಂಡ್ ಕಿಸಿಂದ ನೀವು ಕಂಟ್ರೋಲ್ ಮಾಡ್ಬೋದು. ಆದ್ರೆ ಈ ಉಪ್ಪಾಗೋದಂತೂ ಏನು ಮಾಡೋಕೆ ಬರೋಂಗಿಲ್ಲ. ಈ ಥರ ನೀವು ಎಲ್ಲ ಥರನೂ ತಿಳ್ಕೊಂಡ್ ಕಿಸಿಂದ ನೀವು agriculture ಮಾಡ್ರೆ ನನ್ನ ಪ್ರಕಾರ ಒಳ್ಳೆ ಮೆಥಡ್ ಅದ ರೀ. ಇದೇನು ನೀವು ಅನಾವಶ್ಯಕ ಈಗ ಒಬ್ಬರು ಈಗ ಹಚ್ಚಿರು, ಯಾವಾಗ ಒಬ್ಬ ಮಾರ್ಚ್, ಈ ಒಬ್ಬ ಫೆಬ್ರವರಿಯಾಗ ಹಚ್ತಾನು, ಇವ ಮೊನ್ನೆ ಹಚ್ಚಾನ ಅಂತ ಒಬ್ಬ ಮಾರ್ಚ್ದಾಗ ಬರ್ತಾನು, ಅವ ಮೊನ್ನೆ ಹಚ್ಚಾನ ಅಂತ ಇವ ಒಬ್ಬ ಏಪ್ರಿಲ್ದಾಗ ಬರ್ತಾನೆ. ದಿವ್ಸಗಳು ನೋಡಂಗಿಲ್ಲ. ಮತ್ತು ಇನ್ನೊಂದು ಏನು ವಿಷಯ, ನನ್ನ ಜೋಡಿ ರಗಡ್ ಸಾಕಷ್ಟು ದಿವ್ಸಕ್ಕೆ ಒಂದು 100ರಿಂದ 150 ಮಂದಿ ಕಾಲ್ ಮಾಡ್ತಾರೆ ನನಗೆ. ಏನು ಮಾಡ್ತಾರಂದ್ರೆ ರೀ, ಮಾರ್ಚ್ದಾಗ ಹಚ್ಚಿರ ಸರ್, ಮಾರ್ಚ್ದಾಗ ಹಚ್ಚಿರ ಐತಿ, ಮುಂದಿನ ಮಾರ್ಚ್ ತನಕ ಅಂತಿ ಒಂದು ವರ್ಷ ಆಕೈತ್ಲೆ ಅಂತ ಹಿಂಗೆ ಕೇಳ್ತಾರೆ. ಅದು ತಪ್ಪು ಮೆಥಡ. ಅದು ನೀವು ಆ ಟೈಪ್ ನೀವು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಇದು ಯಾವ ಟೈಪ್ ಐತೆ ಅಂದ್ರೆ ಕಬ್ಬಿಂದು ನವಂಬರ್ ಟೈಮ್ಗೆ ಐತಿ ಮೆಚ್ಯೂರಿಟಿ ಬರುವಂಥದ್ದು ಅದು ದಿವಸ. ಅಂದ್ರೆ ಕಬ್ಬು ಏನಿರ್ತೈತಿಪ್ಪ ಅಂತಂದ್ರೆ ನೀವು 21 ಡಿಗ್ರಿ ಕೆಳಗಡೆ ಬತ್ತಿಲ್ಲ ಆಟೋಮೆಟಿಕ್ ಏನೈತಿ ಅದು ಕಬ್ಬು ಮಾಗುವಂಥ ಸಾಧ್ಯತೆ ಇರ್ತೈತಿ. ಇಲ್ಲಿಂದ ಎಲ್ಲಿ ಅಂತಂದ್ರೆ ನೀವು ಯಾವ ಕಬ್ಬಿಗೆ 6 ತಿಂಗಳು ಮುಗಿದು 7ನೇ ತಿಂಗಳನ್ಯಾಗ ಯಾವಾಗ ಬೀಳ್ತೈತಿಲ್ಲ ಕಬ್ಬಿಗೆ, ಅದು ಏನಾಗ್ತೈತಿ ಅಂದ್ರೆ ಆಟೋಮೆಟಿಕ್ ಅದು ಕಳ್ಕೊತೈತಿ. ಹೀಗಾಗಿ ನೀವು ಹಿಂದಿನ ದಿವ್ಸ ಲೆಕ್ಕ ಮಾಡಿರಿ. ನೀವು ಮೇದಾಗ ಹಚ್ಚಿರಲು, May, June, July, August, September, October, November ಅಂದ್ರೆ ಎಷ್ಟಾತು? 6 ತಿಂಗಳಾತು. 7ರಾಗಿ ಬತ್ತು ಕಂಪಲ್ಸರಿ ಗರಿ ಬರ್ತೈತಿ, ಮಾಗ್ತೈತಿ. ಗರಿ ಬರಲ್ದಿದ್ರೂ ಸ್ಲೋ ಆಗಿಬಿಡ್ತೈತಿ, ಗಣಿಕೆ ಸಣ್ಣ ಆಕೋತ ಹೋಗಿಬಿಡ್ತೈತಿ, ಮುಗಿತ್ರ ಅದ್ರದ್ದು ಎಂಡ್ ಆಯ್ತು ಅದು. ಗರಿ ಹಾಕೋದಂತೂ ಪೂರ ಎಂಡ್ ಆಗಿರ್ತೈತಿ. ಇಲ್ಲೇ ನೀವು ತಿಳ್ಕೋದು, ಜೂನ್ 15ರ ನಂತರ ಹಚ್ಚಲು ಏನಾಕೈತಿ, ಸಿಗಂಗಿಲ್ಲ. ಅದೇನೈತಿ ಸಣ್ಣ ಇದ್ರೊಳಗೆ ಬೆಳೆ ಒಳಗೆ ಬರ್ತೈತಿ, ಮುಂದಿನ ವರ್ಷ ಗರಿ ತೆಗಿತಿರ್ತೈತಿ. ಅದು ಬೇಕಾದ್ರೆ ನೀವು ಅಲ್ಲಿ ದಿವ್ಸ ದಿವ್ಸ ಕೊಡ್ಬೋದು. ಅದನ್ನು ಮಾಡ್ತಾರೆ, ಇಲ್ಲ ಅನ್ನಂಗಿಲ್ಲ ಅವ್ರು. ಅದು ಅಲ್ಲಿ ಏನಾಕೈತಿ, ಮುಂದಿನ ವರ್ಷ ಫ್ಯಾಕ್ಟ್ರಿ ಹೋಗೋತ್ನಾಗ ಅದಕ್ಕೆ ಅದು ಈ ಕಡೆ ಸಿಕ್ಕೋತೈತಿ ಅದು ಕುಳಿ ಕಬ್ಬು. ಅಲ್ಲಿ ತೊಂದರೆ ಒಳಗೆ ಇಲ್ಲಿ ತೊಂದರೆ ಒಳಗೆ ಯಾವಾಗಲೂ ಕಬ್ಬ ನಾಟಿ ಮಾಡ್ತಿದ್ರೆ ಜುಲೈ 15ರಿಂದ ಇವು ಯೋಗ್ಯರಿವು. ಜುಲೈ 15ರಿಂದ ನವಂಬರ್ ಎಂಡ್ ಮುಗಿತಕ ಭಾಳ ಯೋಗ್ಯರಿವು. ಏನೋ ತಪ್ಪುಗಾಟಾಗಿ ಒಬ್ಬ ಮಿಸ್ ಮಾಡ್ಕೊಂಡಾರಂದ್ರೆ ಲಾಸ್ಟ್ ಡಿಸೆಂಬರ್ ತನಕ ಹಚ್ಕೊಂಡ್ರೆ ಭಾರಿ ಕರೆಕ್ಟ್ ಆಗ್ತೈತಿ. ಮಣ್ಣು ಹಾಳಾಗಂಗಿಲ್ಲ, ನಿಮ್ಮ ಸುಳಿ ಕೊರಕತ್ತೈತಿ ಅಂದ್ರೆ ಇವು ಬರಂಗಿಲ್ಲ, ಏನೇನು ಬರಂಗಿಲ್ಲ, ಭಾಳ ಚಂದ ಆಗ್ತೈತಿ. ಕೃಷಿ ಮಾಡೋ ಪದ್ಧತಿ ಅಂದ್ರೆ ಇದ ಮೆಥಡ. ಈ ಟೈಪ್ ಮಾಡ್ಕೊಂಡ್ರೆ ಭಾಳ ಬೆಸ್ಟ್ ಆಗ್ತೈತಿ. ನೋಡಿರಿ, ಮಾಡಿ. ನಿಮ್ಮ ಮನಸ್ಸಿಗೆ ಅದು ನಾ ನೋಡಿರಿ, ನಾ ಹೇಳಿದ ಪ್ರಕಾರ ನೀವು ಮಾಡ್ರೆ ಎಲ್ಲ ಕರೆಕ್ಟ್ ಆಗ್ತೈತಿ. ಈ ರೀತಿ ಮಾಡ್ಕೋರಿ. ಮಾಡ್ಕೊಂಡ್ ಕೇಸಿಂದ ನೀವು ಏನೈತಿ ಆದಾಯ ತಗೋರಿ ನಾ ಹೇಳ್ತೇನೆ. ಮತ್ತು ಇನ್ನೊಂದು ರೀ, ನನ್ನ ಜೋಡಿ ಕಾಲ್ ಮಾಡೋತ್ನಾಗ ಸಾಕಷ್ಟು ಮಂದಿ ನಮಗೆ ಸರ ಸ್ಪ್ರೇ ಹಂಗೆ ಹಿಂಗೆ ಅದರಿಂದ ಸಿಗವಲ್ದು, ಅದು ಸಿಗವಲ್ದು ತತ್ತಿರ್ತಾರೆ. ನಿಮ್ಗೆ ಒಂದು ವೇಳೆ ನಿಮ್ಮಲ್ಲಿ ಎಲ್ಲಿ ಆಜು ಬಾಜು ಎಲ್ಲಿ ಸಿಕ್ಕಾರ ನೋಡಿರಿ, ಏನೋ ನಿಮ್ಗೆ ಸಿಗ್ಲಿಕ್ಕೆ ನನ್ನ ಕಾಂಟ್ಯಾಕ್ಟ್ ಮಾಡಿರಿ. ನನಗೆ ಎಲ್ಲಿದಾವು ಎಲ್ಲೆಲ್ಲ ನಿಮಗೆಲ್ಲ ಮಾಹಿತಿ ಕೊಡ್ತೇನೆ. ಮತ್ತೇನೈತಿ ನಿಮ್ಗೆ ನಾ ಮತ್ತೊಂದು ವಿಷಯ ತೊಗೊಂಡು ಬರ್ತೇನೆ. ಅಲ್ಲಿ ತನಕ ಏನೈತಲ್ಲ.